Hi friends, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಬಂದು ಮಂಡೇದು ವ್ಲಾಗ್ ಆಗಿರುತ್ತೆ. ಸೋಮವಾರದ್ದು ನನ್ನ ದಿನಚರಿ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಸೊ ನಾನಿಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಬಂದು ಮಧ್ಯಾಹ್ನ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಬೇಳೆ ಮತ್ತು ನುಗ್ಗೆಕಾಯಿ ಆಲೂಗೆಡ್ಡೆ ಹಾಕ್ಕೊಂಡು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬಂದು ರೈಸ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ರೈಸ್ ಮಾಡ್ಕೋತಾ ಇದ್ದೆ. ನಾನು ಹೆಚ್ಚಾಗಿ ಕುಕ್ಕರಲ್ಲೇ ರೈಸ್ ಮಾಡ್ಕೋತೀನಿ. ಏನಾಗಿತ್ತು ಅಂತ ಹೇಳಿದ್ರೆ ಕುಕ್ಕರ್ದು ವಿಶಿಲ್ ಹಾಳಾಗ್ಬಿಟ್ಟಿತ್ತು, ಅದರಿಂದನೇ ರೈಸ್ ದಮ್ ಮಾಡಿಕೊಂಡೆ ಅಷ್ಟೇ. ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಬೇಕಿತ್ತು. ನೀರೂ ಸಹಿತ ಖಾಲಿಯಾಗಿತ್ತು, ಅದೆಲ್ಲ ವಾಟರ್ can ಎಲ್ಲ ತೊಳೆದಿಟ್ಟಿದ್ದೆ. ನೆಕ್ಸ್ಟ್ ನಾನು ಬಂದುಬಿಟ್ಟು ಕಾಳು ಕಡ್ಡಿ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ಡಬ್ಬ ತೊಗೊಂಡಿದ್ದೆ. ಅದು ಬಂದುಬಿಟ್ಟು ನನಗೆ ವೈಟ್ ಕಲರಲ್ಲಿ ಸಿಗಲಿಲ್ಲ, ಆರೆಂಜ್ ಕಲರಲ್ಲಿ ಸಿಕ್ಕಿತ್ತು. ಸೊ ಅದರಲ್ಲಿ ಕಾಳುಗಳೆಲ್ಲ ಹಾಕಿಟ್ರೆ ನಮಗೆ ಯಾವ್ಯಾವ ಕಾಳು ಅಂತ ಗೊತ್ತಾಗಲ್ಲಲ್ವ, ಅದಕ್ಕೆ ನಾನು ಸ್ವಲ್ಪ ಅದ್ರ ಮೇಲೆಲ್ಲ ಪೇಪರ್ ಅಂದರೆ ಬರೆದ್ಬಿಟ್ಟು ಪೇಪರ್ ಅಂಟಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಅದೆಲ್ಲ ಸ್ವಲ್ಪ ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಈ ಥರ ಒಂದು ನೋಟ್ಸಲ್ಲಿ ಒಂದು ಮಧ್ಯೆ ಪೇಜ್ ತೊಗೊಂಡು ಅದರ ಅಂದರೆ ಡಬ್ಬಗಳಲ್ಲಿ ಯಾವ್ಯಾವ ಕಾಳು ಹಾಕಿಟ್ಟಿದ್ದೆ ಅಲ್ವಾ, ಆ ಕಾಳುಗಳ ನೇಮ್ನ ಬರ್ಕೊಂಡೆ. ಅಂದರೆ ಅದು ಆರೇ ಡಬ್ಬ ಸಿಕ್ಕಿರೋದ್ರಿಂದ ನಾನು 6 ಕಾಳುಗಳನ್ನ ಅಷ್ಟೇ ಅದರಲ್ಲಿ ನಾನು ಹಾಕಿಟ್ಟಿದ್ದೆ. ಸೊ ಏನೇನು ಹಾಕಿಟ್ಟಿದ್ದೆ ಅಂತೆಲ್ಲ ಬರ್ಕೊಂಡು ಹರ್ಕೊಂಡು ಮತ್ತು ಒಂದು ಸೀಸರ್ ತೊಗೊಂಡು ಈ ಥರ ಕಟ್ ಮಾಡಿಕೊಂಡೆ. ತುಂಬ ದೊಡ್ಡದಾಗಿ ಬರ್ಕೊಂಡಿಲ್ಲ, ನನಗೆ ಯಾವ ಥರ ಕಂಫರ್ಟೇಬಲ್ ಅನಿಸುತ್ತೋ ಆ ಥರ ಕಟ್ ಮಾಡಿಕೊಂಡೆ, ಆ ಥರನೇ ಬರ್ಕೊಂಡಿದ್ದೆ. ಸೊ ನಿಮಗೆ ಯಾವ ಥರ ಕಂಫರ್ಟೇಬಲ್ ಅಂದರೆ ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಇಷ್ಟ ಆದರೆ ನಿಮ್ಗೆ ಇಷ್ಟ ಆದಾಗ ನೀವು ಬರ್ಕೋಬೋದು. ನನಗೆ ಅಷ್ಟಾಗಿ ಕನ್ನಡನೇ ಚೆನ್ನಾಗಿ ಓದೋಕ್ಕೆ ಬರೋದ್ರಿಂದ ನಾನು ಕನ್ನಡದಲ್ಲೇ ಬರ್ಕೊಂಡು ಈ ಥರ ಕಟ್ ಮಾಡ್ಕೋತಾ ಇದ್ದೆ. ನೆಕ್ಸ್ಟು ನಾನು ಈ ಥರ ಪುಟ್ಟ ಪುಟ್ಟದಾಗಿ ಕಟ್ ಮಾಡಿಕೊಂಡು ಡಬಲ್ ಗಮ್ ಟೇಪ್ ಬರುತ್ತಲ್ವ, ಆ ಡಬಲ್ ಗಮ್ ಟೇಪ್ ಹಾಕ್ಕೊಂಡು ಚೆನ್ನಾಗಿ ಅಂದರೆ ಅಂಟಿಸ್ಕೊಂಡೆ ಅಂತಲೇ ಹೇಳ್ಬೋದು. ಅದ್ರ ಮೇಲೆ ಸಂತೋಷ್ ಅಂತ ಬರ್ದಿತ್ತು, ಅದ್ರ ಮೇಲೇ ಅಂಟಿಸ್ಕೊಂಡು ಹೋದೆ. ನೀವು ಬೇಕಾದರೆ ಸ್ಟಿಕ್ಕರ್ನ ಕಿತ್ತು ಹಾಕ್ಬೋದು. ನಾನೇನು ಸ್ಟಿಕ್ಕರ್ನ ಕಿತ್ತು ಹಾಕ್ಲಿಕ್ಕೆ ಹೋಗಿಲ್ಲ, ನನಗಷ್ಟು ಟೈಮ್ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗಳು ಮಲಗಿದ್ಲು. ನನ್ನ ಮಗಳು ಅಂದರೆ 2 ಅವರ್ ಅಷ್ಟೇ ಮಲ್ಕೋತಾಳೆ. ಅವಳು ಏಳೋಷ್ಟೊತ್ತಿಗೆ ನನಗೆ ಇದೆಲ್ಲ ಕೆಲಸ ಆಗಿರಬೇಕಿತ್ತು. ಅದೆಲ್ಲ ಬರ್ಕೊಂಡಾದ್ಮೇಲೆ ನಾನು ಇಲ್ಲಿ ಸೆಲ್ಫ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ. ನಮ್ಮದು ಅಡುಗೆ ಮನೆ ಬಂದು ತುಂಬ ಚಿಕ್ಕದಾಗಿರೋದ್ರಿಂದ ಮತ್ತು ಅಲ್ಲಿ ಸೆಲ್ಫ್ಗಳಷ್ಟಾಗಿ ಇಲ್ಲವೇ ಇಲ್ಲ. ಗ್ಯಾಸ್ ಇಡಲ್ಲಿ ಒಂದು ಸೆಲ್ಫ್ ಇದೆ, ನೆಕ್ಸ್ಟು ಅಲ್ಲಿ ಮೇಲೆ ಡಬ್ಬಗಳು ಜೋಡಿಸ್ತಾ ಇದ್ದೀನಲ್ವ, ಅದೊಂದು ಸೆಲ್ಫ್ ಇದೆ. ನಾವಿವಾಗ ರೀಸೆಂಟಾಗಿ ಬಂದಿರೋದ್ರಿಂದ ಅಂದರೆ ಅಷ್ಟು ಥಿಂಗ್ಸ್ ಏನೂ ತೊಗೊಂಡಿಲ್ಲ, ಇರೋದ್ರಲ್ಲೇ ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ತೊಗೋಬೋದಿತ್ತು, ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅಷ್ಟು ಸ್ಪೇಸು ಇಲ್ಲದೆ ಇರೋದ್ರಿಂದ ನಾವು ಪಾತ್ರೆ ಸ್ಟ್ಯಾಂಡಿಗೆ ಸಹಿತ ಹೇಳಿದ್ವಿ, ಅದೊಂದು 2 ವೀಕ್ ಆಗುತ್ತೆ ಅಂತ ಹೇಳಿದ್ರು ತರಿಸೋದು. ಅದರಿಂದ ಅಲ್ಲಿ ತನಕ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾವೇನು ಅಷ್ಟು ಥಿಂಗ್ಸ್ ಅಂದರೆ ಅಷ್ಟು ಬಾಕ್ಸಸ್ ಏನೂ ತರಲಿಕ್ಕೆ ಹೋಗಿಲ್ಲ, ಇರೋದ್ರಲ್ಲೇ ಹಾಗೇ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ನಮಗೆ ಪಾತ್ರೆ ಸ್ಟ್ಯಾಂಡ್ ತೊಗೊಬಂದಮೇಲೆ ಲೋಟ ಕಪ್ಸ್ ಎಲ್ಲ ಪಾತ್ರೆ ಸ್ಟ್ಯಾಂಡಲ್ಲಿ ಇಡ್ಬೋದು, ಇನ್ನು ಡಬ್ಬಿಗಳೆಲ್ಲ ಇಲ್ಲಿ ಫಿಲ್ ಮಾಡ್ಬೋದು. ಆವಾಗ ನಮಗೆ ಸ್ವಲ್ಪ ಫ್ರೀ ಸ್ಪೇಸು ಸಿಗುತ್ತೆ ಮತ್ತು ನೋಡಲಿಕ್ಕೂ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವಾಗ ಲೋಟ ಅಂದರೆ ಕಪ್ ತೆಗಿಯೋಕ್ಕೋದ್ರೆ ಲೋಟ ಬೀಳುತ್ತೆ, ಡಬ್ಬ ತೆಗಿಯೋಕ್ಕೋದ್ರೆ ಇನ್ನೇನೋ ಬೀಳುತ್ತೆ, ಅಂದರೆ ಅಷ್ಟು ಇಕ್ಕಟ್ಟಿದೆ ಅಲ್ವಾ ಜಾಗ, ಅದರಿಂದ. ಸೊ ಜೋಡಿಸ್ಕೊಂಡು ಬೀಳಿಸ್ಕೊಂಡು ಜೋಡಿಸ್ಕೊಂಡು ಬೀಳಿಸ್ಕೊಂಡು ನನಗೆ ಕಂಫರ್ಟೇಬಲ್ ಆಗೋ ಥರ ನಾನು ಫೈನಲಿ ಜೋಡಿಸ್ಕೊಂಡೆ. ಫೈನಲ್ ಲುಕ್ಕು ಈ ಥರ ಇತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಮ್ಮ ಅಕ್ಕವ್ರ ಮನೆಯಿಂದ, ಅಂದರೆ ಊರಿಗೆ ಹೋಗಿದ್ನಲ್ವ, ಊರಿಂದ ಬರಬೇಕಾದ್ರೆ ಒಂದು ಮನಿ ಪ್ಲ್ಯಾಂಟ್ ತೊಗೊಂಬಂದಿದ್ದೆ. ಅದು ಮಣ್ಣಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಮಣ್ಣಲ್ಲೂ ಸಹಿತ ನಟ್ಟಿದ್ದೀನಿ ನಾನು. ಅದ್ರದ್ದು ಒಂದು ಕೊಂಬೆ ಬಾಕಿಯಾಗಿತ್ತು. ಅದನ್ನ ಬಂದುಬಿಟ್ಟು ಇದು ನೀರಲ್ಲಿ ಹಾಕಿದ್ರೆ ಬರುತ್ತಾ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸಿನ ಬಾಟಲ್ ಹಾಕಿಟ್ಟಿದ್ದೆ. ಅದು ಬೇರು ಬಂದಿತ್ತು, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಪಾತ್ರೆ ಒಂದಿಷ್ಟು ತೊಳಿಬೇಕು, ಸಿಂಕಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಬಂದುಬಿಟ್ಟು ತೆಂಗಿನಕಾಯಿ ಎಲ್ಲ ಒಡೆದಿದ್ದಿತ್ತು, ಅದು ಬಂದುಬಿಟ್ಟು ಬಿಸಿಲಲ್ಲಿ ಒಣಗ್ಸೋಣ ಅಂತ ಹೇಳಿದ್ರೆ ಬಿಸಿಲು ಅಷ್ಟಾಗಿರಲಿಲ್ಲ, ಅದರಿಂದ ಗ್ಯಾಸಲ್ಲಿ ಸುಟ್ಟಿಟ್ಟಿದ್ದೆ. ಅದು ತುಂಬ ಹಸಿ ಇದ್ದರೆ ಚಿಕ್ಕ ಚಿಕ್ಕ ಹುಳಗಳೆಲ್ಲ ಅದ್ರ ಮೇಲೆ ಮುತ್ಕೊಳ್ಳುತ್ತಲ್ವ, ಅದರಿಂದ.
ಮತ್ತು ಟೊಮೆಟೊ ಬುಟ್ಟಿನೂ ಅಷ್ಟು ಕ್ಲೀನ್ ಮಾಡಿಕೊಂಡೆ. ಒಂದು 2ರಿಂದ 3 ಟೊಮೆಟೊ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ನೆಕ್ಸ್ಟು ನಾನು ಊರಿಗೆ ಹೋಗಿದ್ದೆ ಅಲ್ವಾ, ಆವಾಗ ಬಂದುಬಿಟ್ಟು ನಮ್ಮ ತೋಟದಲ್ಲಿ ಮಾವಿನಕಾಯಿನ ಕಟ್ ಮಾಡಿಕೊಂಡು ಅದನ್ನ ಉಪ್ಪಲ್ಲಿ ಹಾಕ್ಕೊಂಡು ಬಂದಿದ್ದೆ. ಒಂದು 3 ಡೇಸ್ ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಅದನ್ನ ನಾನು ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೆ. ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು 1.5 ಬೆಳ್ಳುಳ್ಳಿ ಇರುತ್ತಲ್ಲ, ಅದನ್ನ ಸುಲ್ಕೊಂಡು ಚೆನ್ನಾಗಿ ಚಚ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಉಪ್ಪಿಗೆ ಹಾಕಿಟ್ಟಿದ್ವಲ್ಲ ಮಾವಿನಕಾಯಿ, ಅದನ್ನ ನಾವು ನೀರು ತೆಗೆದ್ಬಿಟ್ಟು ಬರೀ ಮಾವಿನಕಾಯಿ ನೀರನ್ನ ಎತ್ತಿಟ್ಕೊಳ್ಳಿ, ಲಾಸ್ಟಿಗೆ ಹಾಕೋಕ್ಕಾಗತ್ತೆ. ನೀವು ಫಸ್ಟ್ ಏನು ಮಾಡಬೇಕಂದ್ರೆ ಈ ಮಾವಿನಕಾಯಿ ಪೀಸಸ್ ಇರುತ್ತಲ್ವ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನ ಸ್ವಲ್ಪ ಒಂದು ಫ್ರೈ ಮಾಡ್ಕೊಂಡಾದ್ಮೇಲೆ ಮೆಂತೆ ಇರುತ್ತಲ್ವ, ಮೆಂತೆ ಬಂದು ಒಂದು 8ರಿಂದ 9 ಕಾಳು ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿಕೊಂಡು ಈ ಮಾವಿನಕಾಯಿಗೆ ನೀವು ಸೇರಿಸ್ಕೋಬೇಕು. ಮೆಂತೆ ಹಾಕೋದ್ರಿಂದ ಅದೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು, ಮತ್ತು ಸ್ಮೆಲ್ ಸಹಿತ ಅಷ್ಟು ಚೆನ್ನಾಗಿರುತ್ತೆ. ನಾನು ಮೆಂತೆ ಪುಡಿ ಎಲ್ಲ ಹಾಕಿದ್ಮೇಲೆ ಏನು ಮಾಡಿದೆ ಅಂತ ಹೇಳಿದ್ರೆ, ಸ್ವಲ್ಪ ನನಗೆ ಖಾರ ಕಡಿಮೆ ಆಗಿತ್ತು, ಅದರಿಂದ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪ್ಯೂರ್ ಚಿಲ್ಲಿ ಪೌಡ್ರ್ ಇರಬೇಕು ಫ್ರೆಂಡ್ಸ್, ಅಂತ ಹೇಳಿದ್ರೆ ಮಸಾಲೆ ಎಲ್ಲ ಹಾಕಿರ್ತಾರಲ್ವ, ಆ ಚಿಲ್ಲಿ ಪೌಡ್ರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಪ್ಯೂರ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಳಿ. ಪ್ಯೂರ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಏನು ನೀರಿರುತ್ತಲ್ಲ ಆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಆರಿದ ಮೇಲೆ ನೀವು ಒಂದು ಡಬ್ಬಿಗೆ ಹಾಕಿಡಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. Thank you.